ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ಸುಸ್ವಾಗತ. ಎಲ್ರಿಗೂ ಕೂಡ ಒಂದು ಡೌಟ್ ಇರುತ್ತೆ, ಯಾಕೆ ಗೃಹಲಕ್ಷ್ಮಿಯ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ, ಅಕಸ್ಮಾತ್ ಬರ್ದಲೇ ಏನಾದರೂ ಆಗುತ್ತಾ ಅಂತ ಎಷ್ಟೊಂದು ಜನಕ್ಕೆ ಕ್ವೆಶ್ಚನ್ ಇರೋ ಅಂಥದ್ದು, ಯಾವಾಗಿಂದ ಬರುತ್ತೆ ಅಂತ. ಸೊ ಇದ್ರ ಬಗ್ಗೆ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಸ್ಪಷ್ಟನೆಯನ್ನು ಕೊಟ್ಟಿರೋ ಅಂಥದ್ದು. ಅದು ಏನು ಕೊಟ್ಟಿದ್ದಾರೆ ಅನ್ನೋವಂಥದ್ದನ್ನು ತಿಳಿಸ್ಕೊಡ್ತೇನೆ, ಯಾವಾಗಿಂದ ಬರುತ್ತೆ ಅನ್ನೋವಂಥದ್ದನ್ನು ಕೂಡ ನಾನು ಹೇಳ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಹನ್ನೊಂದನೆಯ ಕಂತಿನ ಹಣದವರೆಗೂ ಕೂಡ ಕಾಂಗ್ರೆಸ್ ಸರ್ಕಾರ ಪ್ರತಿ ತಿಂಗಳು ಫಲಾನುಭವಿಗಳಿಗೆ ಹಣವನ್ನು ಜಮಾ ಮಾಡ್ತಾನೆ ಬಂದಿದ್ರು. ಆದರೆ ಈ ಮೊದಲಿಗೆ ಅಂದರೆ ಹನ್ನೆರಡನೇ ಕಂತಿನಲ್ಲೂ ಕೂಡ ನೋಡಿರ್ತೀರ, ಮೂರು ತಿಂಗಳ ನಂತರ ಹನ್ನೆರಡನೇ ಕಂತಿನ ಹಣ ಬಂದಂಥದ್ದು ಮೂರು ತಿಂಗಳು ವೆಯ್ಟ್ ಮಾಡಿಸಿದ್ರು. ಇವಾಗಲೂ ಕೂಡ ಮೂರು ತಿಂಗಳು ಹಾಗೆ ಹೋಯಿತು. ಆದರೆ ಗೃಹಲಕ್ಷ್ಮಿಯ ಹದಿನಾರನೆಯ ಕಂತಿನ ಹಣ, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ. ಆದರೆ ಹದಿನಾರನೆಯ ಕಂತಿನ ಹಣ ಈಗಾಗಲೇ ಒಂದಷ್ಟು ಫಲಾನುಭವಿಗಳಿಗೆ ಬಂದಿರೋ ಅಂಥದ್ದು. ನಿಮಗೂ ಕೂಡ ಬಂದಿತ್ತು ಅಂತ ಅಂದರೆ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ. ಬಂದಿಲ್ಲ ಅಂತ ಅಂದರೆ ಯಾವ ಜಿಲ್ಲೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಸ್ನೇಹಿತರೆ, ವಿಪಕ್ಷದವರು ಎಲ್ಲ ಹೇಳ್ತಿರೋ ಅಂಥದ್ದೇನು ಅಂತಂದರೆ, ಸರಿ ಹದಿನೈದು ಕಂತಿನ ಹಣದವರೆಗೂ ಕೂಡ ಅಂದರೆ ಮೂವತ್ತು ಸಾವಿರ ಹಣ ಒಬ್ಬೊಬ್ರಿಗೆ ಅಂತ ಕೂಡ ಕೊಟ್ಬಿಟ್ರು. ಆದರೆ ಇವಾಗ ಸರ್ಕಾರದ ಬಳಿ ಹಣ ಇಲ್ಲ, ಅದಕ್ಕೋಸ್ಕರ ಕೊಡ್ತಾ ಇಲ್ಲ, ಬೋಗಸ್ ಸರ್ಕಾರ ಅಂತ ವಿಪಕ್ಷದವರು ಹೇಳ್ತಾ ಇರುವಂಥದ್ದು. ಆದರೆ ಹತ್ತು ದಿನಗಳ ಹಿಂದೆ ರಾಜ್ಯ ಸರ್ಕಾರ ಹೇಳಿತ್ತು, ನಾಳೆನೇ ನಿಮಗೆ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಬರುತ್ತೆ ಅಂತ. ಆದರೆ ಅದು ಕೂಡ ವಿಳಂಬ ಆಗಿದೆ ಮತ್ತೆ. ಆದರೆ ಇವಾಗ ಆ ರೀತಿ ಆಗೋದಿಲ್ಲ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಟ್ವಿಟರಲ್ಲಿ ಪೋಸ್ಟನ್ನು ಮಾಡಿದ್ದಾರೆ. ಏನು ಅಂತ ಅಂದರೆ, ಇನ್ನೊಂದು ವಾರದೊಳಗಡೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಗೃಹಲಕ್ಷ್ಮಿ ಹಣ ಅನ್ನುವಂಥದ್ದು ಬರುತ್ತೆ. ಅದು ಕೂಡ ತಾಲೂಕು ಪಂಚಾಯಿತಿ ಕಡೆಯಿಂದ ನಿಮಗೆ ಎರಡು ಸಾವಿರ ಹಣ ಜಮಾ ಆಗಬೇಕು, ನಿಮ್ಮ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಹಾಗಾಗಿ ಒಂದು ವೀಕ್ ಟೈಮ್ ಕೊಡಿ, ಯಾಕೆಂದರೆ ಒಂದೇ ಸಲ ಎಲ್ಲರಿಗೂ ಕೂಡ ಜಮಾ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸರ್ವರ್ ಪ್ರಾಬ್ಲಮ್ ಆಗಿರಲಿ, ಈ ರೀತಿಯಾಗಿ ಪ್ರಾಬ್ಲಮ್ಸ್ ಅಂತೂ ಬಂದೇ ಬರ್ತವೆ. ಹಾಗಾಗಿ ನೀವೇನು ಮಾಡಿ, ಒಂದು ವೀಕ್ ನಮಗೆ ಟೈಮ್ ಕೊಡಿ, ನಾವು ಅಷ್ಟರೊಳಗಡೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣವನ್ನು ಜಮಾ ಮಾಡೇ ಮಾಡ್ತೀವಿ ಅಂತ ಪೋಸ್ಟನ್ನು ಮಾಡಿರೋ ಅಂಥದ್ದು. ಸಿಹಿ ಸುದ್ದಿ ಅಲ್ವಾ? ಒಟ್ಟಿನಲ್ಲಿ ಇಷ್ಟು ತಿಂಗಳುಗಳ ಕಾಲ ವೆಯ್ಟ್ ಮಾಡಿ ಆದರೂ ಕೊನೆಗಾದರೂ ಬರ್ತಾ ಇದೆ ಅಲ್ವಾ? ಒಂದಷ್ಟು ಜನಕ್ಕೆ ಆಲ್ರೆಡಿ ಬಂದಿರೋ ಅಂಥದ್ದು. ನಿಮಗೂ ಕೂಡ ಇನ್ನೇನು ಒಂದು ವಾರದೊಳಗಡೆ ಎಲ್ರಿಗೂ ಕೂಡ ಬಂದೇ ಬಿಡುತ್ತೆ ಅಂತ ಹೇಳಬಹುದು. ಸೊ ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.